ಹಾಯ್, ಹೆಲೋ, ನಮಸ್ಕಾರ. ಮತ್ತೊಮ್ಮೆ ಮಗದೊಮ್ಮೆ ಹೊಚ್ಚ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ನನ್ನ ಹಾಜರಾತಿ. ನಿಮ್ಗೆ ಆಲ್ರೆಡಿ ಟೈಟಲ್ ತಮ್ಮನೇಲಿ ನೋಡಿ ಗೊತ್ತಾಗಿರಬೇಕು ನಾವು ಎಲ್ಲಿಂದ ಎಲ್ಲಿವರೆಗೂ ಮತ್ತು ಯಾವ ಟ್ರೈನಲ್ಲಿ ಟ್ರಾವೆಲ್ ಮಾಡ್ತಾಯಿದ್ದೀವಿ ಅಂತ. ಬಟ್ ಆದ್ರೂ ನಮ್ಮ ಸ್ಟೈಲಲ್ಲಿ ಒಂದು ಕ್ವಿಕ್ಕಾಗಿ ಟ್ರೇಲರ್ ನೋಡ್ಕೊಂಬಂದ್ಬಿಡಿ, ನಿಮಗೋಸ್ಕರ ಈ ವಿಡಿಯೋನಲ್ಲಿ ಏನೇನು ಕಾದಿದೆ ಅಂತ ಗೊತ್ತಾಗುತ್ತೆ. ಅದಾದಮೇಲೆ ಅದೇ ಕುತೂಹಲದೊಂದಿಗೆ ಈ ವಿಡಿಯೋನ ಕಂಟಿನ್ಯೂ ಮಾಡೋಣ. ಟ್ರೈಲರ್ ಅಂತೂ ಬೊಂಬಾಟಾಗಿತ್ತು ಅನ್ಕೊತೀನಿ ನಾನು. ಒಂದೆರಡು ಸನ್ರೈಸ್ ಕ್ಲಿಪ್ಸ್ ನೋಡಿದ್ದೀರಾ ನೀವು, ಅದಕ್ಕಿಂತ ಹತ್ತರಷ್ಟು ಇರೋವಂಥ ಕ್ಲಿಪ್ಸ್ಗಳು ಈ ವಿಡಿಯೋನಲ್ಲಿ ನಿಮಗೋಸ್ಕರ ಸಿಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾವಿವತ್ತು ಟ್ರಾವೆಲ್ ಮಾಡ್ತಾ ಇರೋದು ವಿಶ್ವಮಾನವ ಎಕ್ಸ್ಪ್ರೆಸ್ಸಲ್ಲಿ ಮೈಸೂರಿಂದ ಬೆಂಗಳೂರವರೆಗೂ. ಸೊ ಚಿಕ್ಕದಾದಂಥ journey, around one forty kilometres ನಾವು ಟ್ರಾವೆಲ್ ಮಾಡ್ತೀವಿ ಮೈಸೂರಿಂದ ಬೆಂಗಳೂರವರೆಗೂ. ಸೊ ನನ್ನ ಜೊತೆ ಇರಿ, ಫುಲ್ ವೀಡಿಯೋನ ನೋಡಿ, ನನ್ನ ಎಕ್ಸ್ಪೀರಿಯೆನ್ಸ್ ಹೆಂಗಿತ್ತು ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ.
ಸೊ ಇದೇ ನೋಡಿ ನಮ್ಮ ಲೋಕೋಮೋಟಿವ್ ಇವತ್ತಿನ ರನ್ನಿಗೆ three nine one six five ಕೃಷ್ಣರಾಜಪುರಂನ W A P seven. ಈ ಕಡೆ ಅಂದರೆ ಅಂದರೆ ಮೈಸೂರು ಜಂಕ್ಷನ್ ಚೆನ್ನೈ ಸೆಂಟ್ರಲ್ ವಂದೇ ಭಾರತ್ ಕೂಡ ಬಂದಿದೆ ಪ್ಲಾಟ್ಫಾರ್ಮ್ ನಂಬರ್ ಒನ್ಗೆ. ನಾವು ಅದಕ್ಕಿಂತ ಮುಂಚೆ ಹೊರಟ್ರು ಸಹ ಸ್ವಲ್ಪ ದೂರ ಆದಮೇಲೆ ಆ ಟ್ರೈನ್ ನಮ್ಮನ್ನು ಓವರ್ಟೇಕ್ ಹೊಡೆಯುತ್ತೆ.
ಇಡೀ ಕೋಚು ಆಲ್ಮೋಸ್ಟ್ ಖಾಲಿ ಇದೆ. ಅಂದರೆ ಒಂದು ಐದು ಜನ ಇರ್ಬೋದು ಈ ಕೋಚಲ್ಲಿ. ಸೊ ಇನ್ನು ರೂಟ್ ಬಗ್ಗೆ ಹೇಳ್ಬಿಡ್ತೀನಿ. ಕಾಮನಾಗಿ ಮೈಸೂರು ಬೆಂಗಳೂರು ಯಾವ ರೂಟ್ ಫಾಲೋ ಮಾಡುತ್ತೋ ಅದೇ ರೂಟ್ ಫಾಲೋ ಮಾಡ್ತೀವಿ. ಮೈಸೂರು, ಪಾಂಡವಪುರ, ಮಂಡ್ಯ, ಮದ್ದೂರು, ಚನ್ನಪಟ್ಟಣ, ಮ ರಾಮನಗರ, ಬಿಡದಿ, ಕೆಂಗೇರಿ ಮೇಲೆ ನಾವು K S R Bengaluru reach ಆಗ್ತೀವಿ. ನಾವು ಇಲ್ಲಿ K S R Bengaluru reach ಆಗ್ತೀವಿ. ಐದು ನಲ್ವತ್ತಕ್ಕೆ ಇಲ್ಲಿಗೆ ಹೊರಟ್ರೆ ಎಂಟು ನಲ್ವತ್ತಷ್ಟೊತ್ತಿಗೆ ನಾವು ಬೆಂಗಳೂರು ತಲುಪ್ತೀವಿ. ಮೂರು ಗಂಟೆ ಟೈಮು ಕೊಟ್ಟಿದ್ದಾರೆ ನಮಗೆ ಮೈಸೂರಿಂದ ಬೆಂಗಳೂರವರೆಗೂ. ರಂಗನಾಥ ಸ್ವಾಮಿ ಟೆಂಪಲ್. ಟೋಟಲಾಗಿ ಹತ್ತೊಂಬತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಮೊದಲನೇ ನಿಲುಗಡೆ ಆದಂತಹ ಪಾಂಡವಪುರಕ್ಕೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ P A N P. Vishwamanava Express ಇಲ್ಲಿಗೆ ಆರು ಗಂಟೆಗೆ ಬರುತ್ತೆ ಮತ್ತು ಆರು ಒಂದಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹೊರಟು ಇಲ್ಲಿ ಕೊಟ್ಟಿದ್ದಾರೆ. ಬ್ಯೂಟಿಫುಲ್ ಸನ್ರೈಸ್ ಸ್ಟಾರ್ಟ್ ಆಗಿದೆ ನೋಡಿ. ಈ ಕಡೆ ಚಂದ್ರ ಕೂಡ ಕಾಣಿಸ್ತಿದೆ.
Chennai Central Mysuru Kaveri Express. Byatarayanapalli ಹತ್ರ ಬರ್ತಾ ಇದ್ದೀವಿ. ಟ್ರೈನು ತುಂಬ ಸ್ಲೋ ಆಗಿದೆ. ಏನಕ್ಕಂದರೆ ಇಲ್ಲಿ ನಮ್ಮನ್ನು ಲೂಪ್ ಮಾಡ್ತಾ ಇದ್ದಾರೆ. ಲೂಪ್ ಅಂದರೆ ಸೆಂಟರ್, ಅಂದರೆ ಮೇನ್ ಲೈನ್ ಟ್ರ್ಯಾಕ್ ಇರುತ್ತಲ್ಲ, ಅದನ್ನು ಬಿಟ್ಬಿಟ್ಟು ಸೈಡ್ಗೆ ಹಾಕ್ತಾ ಇದ್ದಾರೆ ನಮ್ಮನ್ನು. ಏನಕ್ಕಂದರೆ ನಿಮ್ಗೆ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳಿದೆ ವಂದೇ ಭಾರತ್ ಇದು ಓವರ್ಟೇಕ್ ಮಾಡುತ್ತೆ ಅಂತ. ಅದು ಇನ್ನೇನು ಬರ್ತಾ ಇದೆ, ಟ್ರ್ಯಾಕಿಂಗ್ ತೋರಿಸ್ತಿಲ್ಲ ಎಕ್ಸಾಕ್ಟಾಗಿ ಎಲ್ಲಿದೆ ಅಂತ. ಸೊ ಇನ್ನೊಂದು ಟೆನ್ ಮಿನಿಟ್ಸ್ ಒಳಗಡೆ ನಮಗೆ ವಂದೇ ಭಾರತ್ ವಿಶ್ವಮಾನವ ಎಕ್ಸ್ಪ್ರೆಸ್ನ ಓವರ್ಟೇಕ್ ಮಾಡುತ್ತೆ. ಸೊ ಬನ್ನಿ, ಅದೊಂದು ಹೈ ಸ್ಪೀಡ್ ಆ್ಯಕ್ಷನ್ ನೋಡಿಕೊಂಡು ಬೇಗ ಬಂದ್ಬಿಡಿ. Mysuru Chennai Central Vande Bharat Express.
Tirupati Chamarajanagar express. ಟೋಟಲ್ಗೆ ನಲ್ವತ್ತು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಎರಡನೇ ನಿಲ್ಗಡೆ ಆದಂತಹ ಮಂಡ್ಯಗೆ ಬಂದಿದ್ದೀವಿ. ಸ್ಟೇಷನ್ ಕೋಡ್ ಬಗ್ಗೆ ಹೇಳಬೇಕಂದ್ರೆ M Y A. Vishwamanava Express ಇಲ್ಲಿಗೆ ಆರು ಮೂವತ್ತೊಂಬತ್ತಕ್ಕೆ ಬರುತ್ತೆ ಮತ್ತು ಆರು ನಲ್ವತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ನಾವು ಇಲ್ಲಿಗೆ ಹದಿಮೂರು ನಿಮಿಷ ಲೇಟಾಗಿ ಅಂದರೆ ಆರು ಐವತ್ತ್ಮೂರಕ್ಕೆ ಬಂದಿದ್ದೀವಿ. ಒಂದು ಸಖತ್ತಾಗಿರೋ ಬ್ಯೂಟಿಫುಲ್ ಸನ್ರೈಸ್ ಜೊತೆ ಈ ಜರ್ನಿ ಸ್ಟಾರ್ಟ್ ಮಾಡಿದ್ದೀವಿ. ಸೊ ಸಕ್ಕರೆ ನಗರಿ ಮಂಡ್ಯಗೆ ನಿಮ್ಮೆಲ್ರಿಗೂ ಸ್ವಾಗತ. ಹೌ ತಾಳಗುಪ್ಪ ಮೈಸೂರು ಬರ್ತಿದೆ.
ಟೀ ಕಾಫಿ ಮಾಡೋ ಯಾರಾದರೂ ವೆಂಡರ್ಸ್ ಬಂದ್ರ ಅಂದರೆ ಹಾಂ ನಮ್ಮ ಕೋಚ್ ಹತ್ರ ಅಂತೂ ಯಾರೂ ಬಂದಿಲ್ಲ. ಸೆಂಟ್ರಲ್ಲೂ ನಾನು ಯಾರೂ ಎಕ್ಸಾಕ್ಟಾಗಿ ನೋಡಿಲ್ಲ. ಸೊ ನೋಡೋಣ ಇರಿ, ಮುಂದೆ ಹೋಗ್ತಿದ್ದಂಗೂ ಯಾರಾದರೂ ವೆಂಡರ್ಸ್ ಬರ್ತಾರೋ ಅಥವಾ ಈ ರೂಟಲ್ಲಿ ಖಾಲಿ ಹೋಟೆಲ್ನಲ್ಲೇ ಟ್ರಾವೆಲ್ ಮಾಡಬೇಕು ಅಂತ ನೋಡೋಣ. ಕ್ಲಿಯರೆನ್ಸ್ ಕೊಟ್ಟಿದ್ದಾಯಿತು, ಬನ್ನಿ ಹೊರಡೋಣ ಮಂಡ್ಯದಿಂದ. ನನಗೆ ಅರವತ್ತ್ಮೂರು ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಇನ್ನೊಂದು ನಿಲುಗಡೆ ಆದಂತಹ ಮದ್ದೂರಿಗೆ ಬಂದಿದ್ದೀವಿ. ಇಲ್ಲಿಗೆ ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳಬೇಕಂದ್ರೆ ಆರು ಐವತ್ತೆಂಟಕ್ಕೆ ಬರುತ್ತೆ ಮತ್ತು ಆರು ಐವತ್ತೊಂಬತ್ತಕ್ಕೆ Vishwamanava Express ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಆದರೆ ನಾವಿಲ್ಲಿಗೆ ಹತ್ತು ನಿಮಿಷ ಲೇಟಾಗಿ ಆಲ್ಮೋಸ್ಟ್ ಏಳು ಗಂಟೆಗೆ ನಾವು ಮದ್ದೂರಿಗೆ ಬಂದಿದ್ದೀವಿ. ಮುಂಚೆ ಮದ್ದೂರಿಗೆ ಬಂದಿದ ತಕ್ಷಣ ಬರೀ ಮದ್ದೂರು ವಡೆ ಮದ್ದೂರು ವಡೆ ಮಾರೋರು ಸಿಗ್ತಿದ್ರು. ಬಟ್ ಇವಾಗ ಮಾರಾಟಗಾರ ಸಂಖ್ಯೆ ಕೂಡ ಕಮ್ಮಿ ಆಗ್ತಾ ಬರ್ತಿದೆ. ಚೆನ್ನಾಗಿದೆ ಸ್ಟೇಷನ್ನು. ಬಟ್ ಹಾಂ ಹೇಳ್ದಂಗೆ ಮದ್ದೂರು ವಡೆ ವೆಂಡರ್ಸ್ ಯಾರೂ ಕಾಣಿಸ್ಲಿಲ್ಲ ಇಲ್ಲಿ. ಒಂದು ಒಂದು ನಿಮಿಷ ಹಾಲ್ಟ್ ಆಯಿತು, ಬನ್ನಿ ಹೊರಡೋಣ ಮದ್ದೂರಿಂದ.
ಟೋಟಲಾಗಿ ಎಂಬತ್ತೆರಡು ಕಿಲೋಮೀಟರ್ ಟ್ರಾವೆಲ್ ಮಾಡಾದ್ಮೇಲೆ ನಮ್ಮ ಇನ್ನೊಂದು ನಿಲ್ಗಡೆ ಆದಂತಹ ಬೊಂಬೆಗಳ ನಗರಿ ಅಂತಲೇ ಹೆಸರುವಾಸಿಯಾಗಿರೋಂತಹ ಚನ್ನಪಟ್ಟಣಗೆ ಬಂದಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳ್ಬೇಕಂದ್ರೆ ಏಳು ಹತ್ತೊಂಬತ್ತಕ್ಕೆ ಬರುತ್ತೆ Vishwamanava Express ಇಲ್ಲಿಗೆ, ಮತ್ತು ಏಳು ಇಪ್ಪತ್ತಕ್ಕೆ ಇಲ್ಲಿಂದ ಹೊರಡುತ್ತೆ. ಒಂದೇ ನಿಮಿಷ ಹಾಲ್ಟು ಇಲ್ಲಿ ಕೊಟ್ಟಿದ್ದಾರೆ. ಇಲ್ಲಿಯೂ ಸಹ ಯಾವುದೇ ರೀತಿಯ ತಿಂಡಿ ಮಾರಾಟ ಮಾಡುವಂತಹ ವೆಂಡರ್ಸ್ಗಳಾಗಲಿ ಇಲ್ಲಿಯೂ ಸಹ ಇಲ್ಲ.
ಎಕ್ಸಾಕ್ಟಾಗಿ ನೂರ ಮೂವತ್ತೇಳು ಕಿಲೋಮೀಟರ್ ಟ್ರಾವೆಲ್ ಮಾಡಾದಮೇಲೆ ನಮ್ಮ ಫೈನಲ್ ಡೆಸ್ಟಿನೇಷನ್ ಆದಂತಹ ಕೆ ಎಸ್ ಆರ್ ಬೆಂಗಳೂರಿಗೆ ರೀಚ್ ಆಗಿದ್ದೀವಿ. ಆ್ಯಕ್ಚುಲ್ ಅರೈವಲ್ ಟೈಮ್ ಬಗ್ಗೆ ಹೇಳಬೇಕಂದ್ರೆ ಎಂಟು ನಲ್ವತ್ತಕ್ಕೆ Vishwamanava Express ಇಲ್ಲಿಗೆ ಬರುತ್ತೆ. ಯೂಶಲಾಗಿ ಪ್ಲ್ಯಾಟ್ಫಾರ್ಮ್ ನಂಬರ್ ಏಯ್ಟ್, ನೈನ್, ಕೆಲವು ಸತಿ ಟೆನ್, ಮೂರು ಪ್ಲ್ಯಾಟ್ಫಾರ್ಮಲ್ಲಿ ಮಾತ್ರ ಎಂಟ್ರಿ ಕೊಡ್ತಾರೆ. ಸೊ ನೀವೇನಾದರೂ ಬೆಂಗಳೂರಿಂದ ಹತ್ತಬೇಕಂದ್ರೆ ಪ್ಲ್ಯಾನ್ ಮಾಡ್ತಿದ್ರೆ ಈ ಮೂರು ಪ್ಲ್ಯಾಟ್ಫಾರ್ಮ್ನ ಜ್ಞಾಪಕ ಇಟ್ಕೊಳ್ಳಿ. ಪ್ಲಸ್ ನಿಮಗೋಸ್ಕರ ವಿಶ್ವಮಾನವ ಎಕ್ಸ್ಪ್ರೆಸ್ಸಲ್ಲಿ full end to end journey ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳೋದು ಮರಿಬೇಡಿ. ಯಾಕಂದರೆ ನಿಮ್ಮ ಇಂಟ್ರೆಸ್ಟ್ ಪ್ರಕಾರ ನಾನು ವೀಡಿಯೋಸ್ ಮಾಡ್ತಾ ಹೋಗ್ತೀನಿ. ಸೊ ನನ್ನ ಜರ್ನಿ ಹಿಂಗಿತ್ತಪ್ಪ ಅಂತ ಹೇಳಿದ್ರೆ ಜಡ್ಜ್ ಮಾಡೋಕ್ಕೇನು ಅಷ್ಟೊಂದಿರಲಿಲ್ಲ, ಬಟ್ ಸ್ಟಿಲ್ ಈಸಿಯಾಗೆ ನಾನು ನೈನ್ ಆನ್ ಟೆನ್ ಕೊಡ್ತೀನಿ. ವಾಶ್ರೂಮ್ಸ್ ಅಂತೂ ಕ್ಲೀನಾಗಿ ಇರಲೇ ಇರಲಿಲ್ಲ. ಪ್ಲಸ್ ತಿಂಡಿ ತಿನಿಸುಗಳು ಮಾರೋರು ಯಾರೂ ಇರಲಿಲ್ಲ ಈ ರೂಟಲ್ಲಿ. ಪ್ಲಸ್ ಟ್ರೈನ್ ಖಾಲಿನೇ ಇತ್ತು, ವೀಕೆಂಡ್ ಇತ್ತು, ಪ್ಲಸ್ ಹಬ್ಬದ ದಿನ ಬೇರೆ ಇತ್ತು. ಅದು ಒಂದು ರೀಸನ್ ಇರ್ಬೋದು ಈ ಟ್ರೈನ್ ಖಾಲಿ ಇರೋದಕ್ಕೆ. ಇಲ್ಲ ಅಂದರೆ ವರ್ಕರ್ಸ್ನ ಫೇವ್ರೇಟ್ ಟ್ರೈನ್ ಇದು ಮೈಸೂರಿಂದ ಬೆಂಗಳೂರು ಬರೋಕ್ಕೆ. ಸೊ ಯೂಶ್ವಲಾಗಿ ಈ ಟ್ರೈನ್ ಜಾಮ್ ಪ್ಯಾಕಾಗೆ ಇರುತ್ತೆ. ಕಾಸ್ಟಿಂಗ್ ಬಗ್ಗೆ ಹೇಳಬೇಕಂದ್ರೆ ಎಕ್ಸ್ಪ್ರೆಸ್ ಫೇರ್ ಈ ಟ್ರೈನ್ಗೆ ಅಪ್ಲೈ ಆಗುತ್ತೆ. ಸಿಕ್ಸ್ಟಿ ಫೈವ್ ರುಪೀಸ್ ಆಗುತ್ತೆ ನಿಮಗೆ ಮೈಸೂರಿಂದ ಕೆ ಎಸ್ ಆರ್ ಬೆಂಗಳೂರವರೆಗೂ.
ಇನ್ನು ಟೈಮಿಂಗ್ ಬಗ್ಗೆ ಹೇಳಬೇಕಂದ್ರೆ ಐದು ನಲ್ವತ್ತಕ್ಕೆ ಹೊರಡುತ್ತೆ ಪ್ರತಿದಿನ ಮೈಸೂರಿಂದ. ಎಂಟು ನಲ್ವತ್ತು ಸರಿ ಸುಮಾರಷ್ಟೊತ್ತಿಗೆ ನೀವು ಬೆಂಗಳೂರು ರೀಚ್ ಆಗ್ತೀರಾ. ಡಿಲೇ ಬಗ್ಗೆ ಹೇಳಬೇಕಂದ್ರೆ ಸೆಂಟ್ರಲ್ ತುಂಬ ಜಾಸ್ತಿ ಡಿಲೇ ಆಯಿತು, ಬಟ್ ಬೆಂಗಳೂರಿಗೆ ಬರ್ತಿದ್ದಂಗೂ ನೈನ್ ಓ ಕ್ಲಾಕ್ ಅಷ್ಟೊತ್ತಿಗೆ ಬಂದ. ಸೊ ಹೇಳಬೇಕಂದ್ರೆ fifteen to twenty minutes delay ಅಂತೂ ಇದ್ದೇ ಇರುತ್ತೆ ಈ ಟ್ರೈನಲ್ಲಿ. ಪ್ರೆಸೆಂಟೇಷನ್ ಇಷ್ಟ ಆಗಿದ್ರೆ ವೀಡಿಯೋನ ಲೈಕ್ ಮಾಡ್ಕೊಳ್ಳಿ, ಕಂಟೆಂಟ್ ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಕಂಟೆಂಟ್ಗೋಸ್ಕರ ನಾನು ನಿಮ್ಮ Sumanth, signing off from K S R Bengaluru. ಆದಷ್ಟು ಬೇಗ ಸಿಗ್ತೀನಿ ಹೊಸ ಹೊಸ ಕಂಟೆಂಟ್ನೊಂದಿಗೆ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.